ಇವತ್ತೀಗ ಬೆಳಗ್ಗೆನೆ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ನಾವು ಮೊನ್ನೆ ಈ ರೋಡಿಗೆ ಇಲ್ವಾ ಮಣ್ಣು ಹಾಕಿಸಿದ್ದೇವೆ. ಅಲ್ಲಿ ಮಣ್ಣು ಸ್ವಲ್ಪ ತೆಗಿಲಿಕ್ಕಿತ್ತು, ಅದನ್ನೆಲ್ಲ ತೆಕ್ಕೊಂಡು ಬಂದು ಇಲ್ಲಿ ಮೇಲಿನ ರೋಡಿಂದ ಪೂರ್ತಿ ನೀರು ಈ ಕಡೆ ಬಂದು ಇಲ್ಲೆಲ್ಲ ದೊಡ್ಡ ಹೊಂಡ ಹೊಂಡ ಆಗಿತ್ತು. ಈ ಜಾಗದಲ್ಲೆಲ್ಲ ತುಂಬ ಹೊಂಡ ಆಗಿತ್ತು, ಈ ಜಾಗದಲ್ಲೆಲ್ಲ ಹೊಂಡ ಆಗಿತ್ತು. ಹಾಗೆ ಇಲ್ಲಿಗೂ ತುಂಬ ಹಾಕ್ಸಿದ್ದೇವೆ. ಅದು ಆಮೇಲೆ ಅಲ್ಲಿ ಒಂದು ಕಣಿ ಮಾಡಿಸಿ ಇಲ್ಲಿ ಕೆಳಗೆ ಇಲ್ಲಿಗೆ ಹೋಗುವಾಗೆ ಮಾಡಿಸಿ ಕೊಟ್ಟೆ. ಆಮೇಲೆ ಇಲ್ಲೂ ಎಲ್ಲ ಹೋಗಿ ಇಲ್ಲೆಲ್ಲ ರೋಡು ಹಾಳಾಗಿತ್ತು ಈ ಜಾಗದಲ್ಲಿ. ಹಾಗೆ ಇಲ್ಲೆಲ್ಲ ತುಂಬ ಮಣ್ಣು ತೆಕ್ಕೊಂಡು ಬಂದು ಹಾಕಿದ್ದಾರೆ. ಇನ್ನಿದು ಈ ಮಳೆ ಸ್ವಲ್ಪ ಸ್ವಲ್ಪ ಸಣ್ಣ ಮಳೆಗೆ ಎಲ್ಲ ಸೆಟ್ ಆಗ್ತದೆ. ಜೋರು ಮಳೆ ಬರುವಾಗ ಹಾಕಿದರೆ ನಿಲ್ಲುವುದಿಲ್ಲ, ಇನ್ನೀಗ ನಿಲ್ತದೆ ಅಂತ ಹಾಕಿಸಿದ್ದು. ಕಲ್ಲು ಎಲ್ಲ ಒಟ್ಟಿಗಿರುವ ಕಾರಣ ಚಂದ ಸೆಟ್ ಆಗ್ತದೆ. ಓ, ಇಲ್ಲಿಗೆ ಬೇಕಿತ್ತಾಳೆ ಅದೆಲ್ಲ ರಜಾ. ಇಲ್ಲಿ ಒಂದು ಸ್ವಲ್ಪ ಬೇಕಿತ್ತ ಅಂತ ಅನಿಸ್ತದೆ ನನಗೆ. ಆದರೆ ಸ್ಕೂಟಿಗೆಲ್ಲ ಹೋಗ್ಬೋದು, ಕಾರಿಗೆ ಗೊತ್ತಿಲ್ಲ. ಮತ್ತು ಇಲ್ಲೆಲ್ಲ ಮಣ್ಣು ಹಾಕ್ಸಿದ್ದು, ಮತ್ತೆ ಹೂವು ಅಲ್ಲಿ ಕೊಂಡೋಗಿ ಸಹ ಹಾಕಿದ್ದೇವೆ. ಇನ್ನಂದರೆ ಈ ಇದೆಲ್ಲ ತೆಗೆದು ಅಲ್ಲಿರುವ ಗಿಡ, ಇದು ಗಿಡ ಅದರ ಕುತ್ತಿ ಆ ಮಣ್ಣಿನ ದಿಡ್ಪೆಯನ್ನೆಲ್ಲ ತೆಗೆದು ಇಲ್ಲಿ ರೋಡು ಸ್ಟ್ರೈಟ್ ಆಗ್ತದೆ. ಇವಾಗ ರಂಬುಟಾನು ಕಡ್ದಿದೆ ನೋಡಿ. ಹಾಗೆ ಇಲ್ಲಿಗ ಮುಂಚೆ ಬರುವಾಗ ಕತ್ಲೆ ಕತ್ಲೆ ಕಾಣ್ತಿತ್ತು, ಇವಾಗ ಬೆಳಕು ಬಂದಿದೆ ಈ ಜಾಗದಲ್ಲಿ. ಇಲ್ಲದಿದ್ದರೆ ಒಂದು ಟರ್ನ್ ಸಿಗ್ತದೆ, ಆವಾಗ ನಮಗೆ ಮೇಲೆ ಹತ್ತಿಸ್ಲಿಕ್ಕೆ ಕಷ್ಟ ಆಗ್ತಾ ಇತ್ತು ಕಾರು. ಇದರ ಕೊಕ್ಕದ ಗೆಲ್ಲನ್ನು ಸ್ವಲ್ಪ ತೆಗೆದ್ರಾಯ್ತು, ಇರಲಿ ಎಲ್ಲ ಕಡಿಯುವುದು ಯಾಕೆ ಅಂತ ಇದರನ್ನು ಬಿಟ್ಟದ್ದು. ಇಲ್ಲಿ ಒಂದು ಪುಟ್ಟ ಗಸೆ ಅಂತ ಹೂವಿನ ಗಿಡ ಇದೆ. ಇದು ಇನ್ನು ಈಗ ಬೀಜ ಇದನ್ನು ನಡಲಿಕ್ಕೆ ಬರಲಿಕ್ಕಿಲ್ಲ ಅಂತ ಅನಿಸ್ತದೆ. ಇದನ್ನು ನಾನು ತೆಗೆದು ಆಚೆಗೆ ಮತ್ತು ಸೈಡಿಗೆ ನೆಡಬೇಕಷ್ಟೇ, ಅಥವಾ ಬೀಜ ಆದಮೇಲೆ ಬೀಜ ತೆಗೆದಿಡ್ಬೇಕಷ್ಟೇ. ಈಗ ಇದರಲ್ಲಿ ಬೀಜ ಆಗಿಲ್ಲ ಒಣಗಿ ಈ ಗಿಡದಲ್ಲಿ. ಈ ಜಾಗದಲ್ಲಿ ಟರ್ನ್ ಆಗ್ತದೆ ಗಾಡಿ ಬರುವಾಗ, ಹಾಗೆ ಇಲ್ಲ ಇದ್ರೆ ಕಡಿತಾ ಇರಲಿಲ್ಲ ನಾವು ರಂಬುಟಾನು ಮರವನ್ನು. ಹಾಗೆ ಇನ್ನು ದಾಸವಾಳದ ಗೆಲ್ಲೆಲ್ಲ ಸೈಡಿಂದೆಲ್ಲ ಕಡಿಬೇಕಾಗ್ತದೆ. ನಾಡಿದ್ದು ಅಡಿಕೆ ಎಲ್ಲ ತರಲಿಕ್ಕೆ ಶುರು ಮಾಡುವಾಗ ಈ ತೋಟದ ಸೈಡ್ ಗೆಲ್ಲೆಲ್ಲ ಕಡಿಬೇಕಾಗ್ತದೆ. ಮಳೆ ಶುರುವಾದಾಗ ಒಮ್ಮೆ ಕಡಿಸಿದ್ದೇವೆ, ಈಗ ವಾಪಸ್ ತುಂಬ ಆಗಿದೆ, ಹೂ ಸಹ ಆಗ್ತಾ ಇದೆ. ಅಲ್ಲಿ ನಮ್ಮ ಮನೆ ಅಂಗಳದ ಹತ್ತಿರ ಇಷ್ಟು ಹೂವಾಗುವುದಿಲ್ಲ, ಇಲ್ಲಿ ತುಂಬ ಹೂವಾಗ್ತಾ ಇದೆ ನೋಡಿ ದಾಸವಾಳ ಗಿಡದಲ್ಲಿ. ಇಲ್ಲಿ ನೋಡಿ ಒಳ್ಳೆ ಮೆಣಸಿನ ಗಿಡ ಮೊನ್ನೆ ನೆಟ್ಟ ಮೇಲೆ ವಾಪಸ್ ಇಷ್ಟು ಬಂದಿದೆ. ಇನ್ನೀಗ ವಾಪಸ್ ಹೀಗೆ ಇಟ್ಟು ಕಟ್ಟಬೇಕಾಗ್ತದೆ ಇದಕ್ಕೆ. ತಿರಿಯನ್ನೆಲ್ಲ ಏನೋ ತಿಂತದೆ ಆಯಿತಾ, ಚಿಗುರಿದ್ದನ್ನು ನೋಡಿ ಎಲೆಯನ್ನು ತಿಂದಿದೆ. ಎಲ್ಲ ಹಾಗೆ ಆಗ್ತಾ ಇದೆ ಮಾತ್ರ.
ಎಲ್ಲ ತಿಂದಿದೆ, ಇಲ್ಲಿ ಕೂಡ ತಿಂದಿದೆ. ಅದು ಬಳ್ಳಿಯ ಕಟ್ಟಾಗಿದೆ, ಅಷ್ಟು ಬೇಗ ಕಟ್ಟಿದ್ದದು. ಈ ಬಕ್ಕಿನ ಬಳ್ಳಿ ಕಟ್ಟಿದೆ ಅಂತ ಅದು ತುಂಡಾಗಿದೆ ಸಹ, ವಾಪಸ್ ಕಟ್ಟಬೇಕಷ್ಟೆ. ನೋಡಿಕೊಂಡಿಲ್ಲದಿದ್ದರೆ ಗೊತ್ತಾಗುವುದಿಲ್ಲ. ನಾನೊಂದು ಸ್ವಲ್ಪ ದಿನ ತೋಟದ ಸೈಡ್ ಬಂದಿರಲಿಲ್ಲ, ಹಾಗೆ ನನಗೆ ವಿಷಯ ಗೊತ್ತಿರಲಿಲ್ಲ. ಹಣ್ಣಡಿಕೆ ಎಲ್ಲ ಆಗಲಿಕ್ಕೆ ಶುರುವಾಗಿದೆ, ಬೀಳ್ತಾ ಉಂಟು. ಹೆಕ್ಕಿಸುವ ಕೆಲಸ ಈ ಸಲ ಅಡಿಕೆ ಹೆಕ್ಕಿಸ್ತಾ ಇರುವುದು. ಹಣ್ಣಡಿಕೆ ಬಿದ್ದಿದೆ ನೋಡಿ. ಇಲ್ಲಿ ಈ ತೋಟ, ನಮ್ಮ ಈ ತೋಟದಲ್ಲಿ ಹುಲ್ಲಿಲ್ಲ, ಅಲ್ಲಿ ಕೆಳಗಿನ ತೋಟದಲ್ಲಿ ತುಂಬ ಹುಲ್ಲಿದೆ. ಹುಡುಕಿ ಹುಡುಕಿ ಅಡಿಕೆ ಹೆಕ್ಕಬೇಕಾಗ್ತದೆ. ಅಡಿತು ಅಡಿಕೆ ಕೊಯ್ಲಿಗಾಗುವಾಗಲೇ ತೋಟದ ಹುಲ್ಲು ತೆಗೆಸುದು, ಇಲ್ಲದಿದ್ದರೆ ತುಂಬ ಸಲ ತೆಗೆಸಬೇಕಾಗ್ತದೆ ಮೆಷಿನಲ್ಲಿ ತೆಗೆಯುವ. ಇದು ನೋಡಿ ಒಳ್ಳೆ ಮೆಣಸಿನ ಗಿಡ ಚೆನ್ನಾಗಿದೆ. ಇದರ ತಿರಿ ನೋಡಿ ಈ ಥರ ಒಣಗ್ತದೆ. ಇದಕ್ಕೆ ಇದೆಂತ ಇದೆಂತ ರೋಗವ, ಎಂತ ತಿನ್ ಹುಳ ತಿನ್ನುದು. ಏ ಇದ್ದ ಇಲ್ಲಿ ಹುಳ, ಅದೆಂತರ ಹಿಸ್ಕ, ಅದಕ್ಕೆ ಎಂತ ಮಾಡಬೇಕಂತ ಗೊತ್ತಿಲ್ಲ.
ಹಾ ನೋಡಿ, ತುಂಬಾ ಚೆಂದ ಉಂಟು.
ಕಂಬಳಿ ಹುಳ, ಅದಕ್ಕೇನು ಮದ್ದು ಹಾಕಬೇಕಂತ ಗೊತ್ತಿದ್ರೆ ತಿಳಿಸಿ ಆಯಿತಾ, ನನಗೆ ಗೊತ್ತಿಲ್ಲ.
ಕಂಬಳಿ ಹುಳ.
ಯಾರ ಹತ್ರ ಆದರೂ ಕೇಳಿಯೇ ಆಗಬೇಕಷ್ಟೆ ನಾನು. ಇದೇ ಈ ಜಾಗದಲ್ಲೇ ಇಲ್ಲಿ ಕೊಳೆ ರೋಗ ಎಲ್ಲ ಬಂದಿದ್ದದ್ದು ಜಾಸ್ತಿ. ಅಂದರೆ ಹೂವಲ್ಲಿ ಮಣ್ಣು ಜರಿದು ನೋಡಿ, ಬರೆ ಜರಿದಿದೆ ನೋಡಿ. ಆ ಸೈಡಲ್ಲಿ ಮಣ್ಣು ಜರಿದು ಬಿದ್ದರು ಇಡೀ ನೀರೀಚೆ ಬಂದಿತ್ತು. ಹಾಗೆಯೇ ಇಲ್ಲಿಂದ ಈ ಸೈಡಲ್ಲೆಲ್ಲ ಕೊಳೆ ರೋಗ ಬಂದದಕ್ಕೆ ಸ್ಪ್ರೇ ಮಾಡಿದಾಗ ನಿಂತಿದೆ, ಒಂದೇ ಸಲದಲ್ಲಿ ನಿಂತಿದೆ ನೋಡಿ. ಇಲ್ಲೆಲ್ಲ ಒಣಗಿದ್ದು ಒಂದೊಂದು ಬಿದ್ದುಕೊಂಡಿದೆ ನೋಡಿ ಅಡಿಕೆ. ಇದರಲ್ಲೆಲ್ಲ ತು ಒಂದು ಗೊನೆಗೆಲ್ಲ ಬಂದಿತ್ತು, ಒಂದೇ ಮರ ಅಲ್ಲ, ಇಲ್ಲೊಂದಿಷ್ಟು ಜಾಗ ಎಲ್ಲ ಬಂದಿತ್ತು. ಆಮೇಲೆ ನಿಂತಿದೆ ಪುಣ್ಯದಿಂದ. ನಮಗೆ ಭಯ ಆಗ್ತಾ ಉಂಟು, ಈಗ ಒಂದು ತಿಂಗಳಾಯಿತು ಬಿಟ್ಟು, ವಾಪಸ್ಸು ಮಳೆ ಇದ್ದರೆ ವಾಪಸ್ಸು ಕೊಳೆ ರೋಗ ಬಂದಿತ್ತು. ಅಲ್ಲಿಂದೆಲ್ಲ ಜರಿದು ಬಿದ್ದ ಮಣ್ಣನ್ನೆಲ್ಲ ತೆಗೆಸಿದ್ದೇವೆ ಅಲ್ಲಿಂದ. ಹಾಗೆ ಇಲ್ಲಿ ಕೆಳಗೆ ತುಂಬಾನೇ ಹೋಗಿದೆ, ಇಲ್ಲಿ ಮಣ್ಣು ಸ್ವಲ್ಪ ಬಿದ್ದದ್ದು. ಇಲ್ಲಿ ನೋಡಿ ಒಣಗಿ ರೋಗದ ಅಡಿಕೆ ಎಲ್ಲ ಬಿದ್ದುಕೊಂಡಿದೆ. ಹಾಗೆ ಎಲ್ಲ ಕಡೆಯೂ ಸೊಪ್ಪಿನೆಡೆಯಲ್ಲಿ ಬಿದ್ದುಕೊಂಡಿದೆ. ಅಡಿಕೆ ಹೆಕ್ಕಲಿಕ್ಕೆ ಹೀಗೆ ಬುಡಕ್ಕೆ ಹಾಕಿದರೆ ಸ್ವಲ್ಪ ಹುಡುಕಿ ಹುಡುಕಿ ಹೆಕ್ಕಬೇಕಾಗ್ತದೆ. ಮೊನ್ನೆ ಮರದಿಂದೆಲ್ಲ ಕಡ್ದ ಗೆಲ್ಲನ್ನು, ಇದು ರಂಬೂಟಾನ್ ಮರದ ಗೆಲ್ಲು ನೋಡಿ ಈ ಸೈಡಲ್ಲೆಲ್ಲ ಹಾಕಿದ್ದು, ಅದರ ಎಡೆಯಲ್ಲಿ ಹೋಗಿರ್ತದೆ. ಅದನ್ನು ಹುಡುಕಿ ಹೆಕ್ಕದಿದ್ರೆ ಗಿಡ ಆಗ್ತದೆ ಅಡಿಕೆದು. ಇಲ್ಲಿ ನೋಡಿ ಕಶಿ ಉರಗೆ ಇತ್ತು ನೋಡಿ, ಅಂತ ಹೇಳುವುದಕ್ಕೆ ಒಂದೆಲಗ ನೋಡಿ, ಇಲ್ಲಿ ನಾವು ಉರಗೆ ಅಂತ ಹೇಳುದು. ಇಲ್ಲಿ ತುಂಬ ಬರ್ತಾ ಇತ್ತು ನೋಡಿ, ನೀವು ನಮ್ಮ ಹಳೆ ವಿಡಿಯೋದಲ್ಲಿ ನೋಡಿರ್ಬೋದು. ಹಾಗೆ ಈಗ ಒಂದು ಸ್ವಲ್ಪ ಕಡಿಮೆ ಆಗಿದೆ ತೋಟದಲ್ಲಿ. ಈ ಮರ ದೊಡ್ಡಾದ ಹಾಗೆ ಸ್ವಲ್ಪ ಕಡಿಮೆ ಆಗ್ಬೋದು, ಪೂರ್ತಿ ಹೋಗ್ಬೋದಂತ ಅನಿಸ್ತದೆ ಈಗ.
ಹಾಗೆ ಇಲ್ಲೆಲ್ಲ ಇತ್ತು ನೋಡಿ ಅದು. ಆ ಗಿಡವನ್ನೆಲ್ಲ ಈಗ ಮಳೆ ಅಂತ ಅದೆಂತ ಶುಗರ್ನ ಗಿಡ ಅಂತ ಸೈಡಲ್ಲೆಲ್ಲ ತುಂಬಿಕೊಂಡಿದೆ. ಅದನ್ನು ಸಹ ಬಿಸಿ ಬೇಸಿಗೆಯಲ್ಲಿ ಇನ್ನು ಮಳೆ ಹೋದ್ಮೇಲೆ ಅದನ್ನೆಲ್ಲ ಗೆಡ್ಡೆ ಸಮೇತ ತೆಗೆದು ಬಿಟ್ಟು ಅಲ್ಲಿ ಎಲ್ಲಿಯಾದರೂ ಬಿಸಿಲಿಗೆ ಕೊಂಡೋಗಿ ತೆಗಿಬೇಕಷ್ಟೆ, ಹಾಕಿ ಸಾಯಿಸಬೇಕಷ್ಟೆ. ಅದು ನಮ್ಮ ತೋಟದಲ್ಲಿ ಪೂರ್ತಿ ಅಡಿಕೆ ಮರದ ಬುಡದಲ್ಲೆಲ್ಲ ತುಂಬಿಕೊಂಡು ಗೊಬ್ಬರವನ್ನೆಲ್ಲ ಅದೇ ತಿಂತದೆ. ಎಷ್ಟು ಸಲ ಅದನ್ನು ಕಡಿದ್ರೂ ಅದು ಬರ್ತದೆ. ಅದಕ್ಕೋಸ್ಕರ ಇನ್ನು ಗಡ್ಡೆ ಸಮೇತ ಆವತ್ತು ಈ ಸಲ ಈ ಕಡೆ ಎಲ್ಲ ತುಂಬ ಇತ್ತು. ಒಂದು ಸಲ ತುಂಬ ತೆಗೆಸಿಕೊಂಡೋಗಿ ಅಲ್ಲಿ ಗುಡ್ಡೆಯಲ್ಲಿ ಹಾಕಿದ್ದೆವು, ಬಿಸಿಲಿಗೆ ಒಣಗಿ ಹೋಗಿತ್ತು. ಈಗ ವಾಪಸ್ ಇದೆ ಇನ್ನು, ಅದನ್ನು ಆಗ್ತಾ ಇಲ್ಲ ನಮಗೆ ಅದನ್ನು ಮುಗಿಸ್ಲಿಕ್ಕೆ ಇಲ್ಲಿಂದ. ಅದು ಒಂದು ಮುಂಚೆ ನಾನು ಹೇಳಿರ್ಬೋದು ಒಂದು ವಿಡಿಯೋದಲ್ಲಿ, ಇವರು ತೆಕ್ಕೊಂಡು ಬಂದದ್ದು, ನಾನು ಪಾಟಲ್ಲಿ ಹಾಕಿ ಇಟ್ಟಿದ್ದೆ. ಅದು ನಾವು ಮನೆ ಮೇಲೆ ಹೊಸ ಮನೆ ಕಟ್ಟಿ ಅಲ್ಲಿಗೆ ಹೋಗುವಾಗ ಇಲ್ಲೇ ಪಾಟ್ ಇಂದ ಬಿದ್ದು ಇಲ್ಲೆಲ್ಲ ತುಂಬಿಕೊಂಡದ್ದು. ಮತ್ತು ಹೀಗೆ ನೆಟ್ಟದಲ್ಲ, ನಾವು ಪಾಟಲ್ಲೇ ಇರ್ತಿದ್ರೆ ಏನಾಗ್ತಿರ್ಲಿಲ್ಲ, ಕೆಳಗೆ ಹೋಗ್ತಿರ್ಲಿಲ್ಲ. ಅದು ಇಲ್ಲಿ ಉಳಿದ ಕಾರಣ ಹೀಗೆಲ್ಲ ಆಯಿತು. ಸಾಗುವಾಣಿ ಮರ ಎಲ್ಲಿದ್ದ ಇಲ್ಲಿ ಎಡೆಯಲ್ಲಿತ್ತದು? ಹಾಂ, ಇದೆ ಅಲ್ಲ. ಇಲ್ಲೆಲ್ಲ ತುಂಬ ಈ ಸೊಪ್ಪೆಲ್ಲ ತುಂಬಿ ಇದಕ್ಕೆಲ್ಲ ಉಪದ್ರ ಆಗ್ತಾಯಿತ್ತು ಅಡಿಕೆ ಮರಕ್ಕೆ. ಹಾಗೆ ಇಲ್ಲಿ ಒಂದು ಸಾಗುವಾಣಿ ಮರದ ಗೆಲ್ಲನ್ನು ಕಡಿಸಿದ್ದೇವೆ. ಅಲ್ಲಿ ಆ ಸೈಡು ಉಪ್ಪಳಿಕನ ಮರ ಇತ್ತು, ಅದರ ಗೆಲ್ಲನ್ನು ಎಲ್ಲ ಕಡಿದು ತುಂಬ ಸೊಪ್ಪು ಅಡಿಕೆ ಬುಡಕ್ಕೆ ಆಯಿತು. ಇದ್ದದನ್ನು ಹಾಕ್ಲಿಕ್ಕೆ ಆಗ್ತದೆ. ಈಗ ಸೌದೆಯನ್ನೆಲ್ಲ ಇಲ್ಲಿ ಹಾಕಿದ್ದಾರೆ. ಅಡಿಕೆ ಈ ಸೊಪ್ಪಲ್ಲಿ ಸ್ವಲ್ಪ ಉಳಿಯುತ್ತದೆ. ಈ ಸಲ ನಮಗೆ ಹೀಗೆ ಹಾಕಿ ಅದರ ಮೇಲೆಗೆ ಸೋಗೆ ಹಾಳೆ ಆಗ ಆ ಥರ ಎಲ್ಲ ಇದ್ದರೆ ಕಡ್ದಿಟ್ರೆ ಹೋಗುದಿಲ್ಲ. ಇದರಲ್ಲೆಲ್ಲ ಒಳಗೆ ಹೋಗಿ ಕೂತ್ಕೊಂಡಿದೆ ಈಗ ಅಡಿಕೆ. ನಾನು ಹೆಕ್ಕುದು ಅಲ್ಲ ಈ ಸಲ. ಹಾಗೆ ಇಲ್ಲೆಲ್ಲ ಅಡಿಕೆ ಗಿಡ ತುಂಬ ಆಗ್ಬೋದಂತ ಅನಿಸ್ತಾ ಉಂಟು ನನಗೆ ತೋಟದಲ್ಲಿ ಈ ಸಲ. ಇಲ್ಲಿಂದ ಮೇಲಿನ ತೋಟ ನೋಡಿ ಚಂದ ಕಾಣ್ತದೆ. ಅಲ್ಲಿ ತುಂಬ ಹುಲ್ಲಿದೆ ನೋಡಿ, ಅದರ ಬುಡದ್ದು ಮಾತ್ರ ಹುಲ್ಲು ತೆಗೆದದ್ದು, ತಟ್ಟಿನ ತಟ್ಟಿಂದೆಲ್ಲ ತೆಗ್ದಿಲ್ಲ. ಇಲ್ಲೂ ಹಾಗೆ ಒಂದು ಹಳದಿ ಎಂತ ಬಿದಿರಿನ ಗಿಡ, ಅದನ್ನು ಸಹ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಎಷ್ಟು ಕಡಿದ್ರೂ ಬರ್ತಾನೇ ಇರ್ತದೆ ಅದು. ನಾವು ಜಾಗ ಮಾಡಿ ಬರುವಾಗಲೇ ಇತ್ತಲ್ಲಿ. ಕಡ್ದು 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 ಹಾಕುದು ಬಿಸಿಲಿಗೆ, ಆಮೇಲೆ ಒಣಗ್ತದೆ. ಇಲ್ಲದಿದ್ದರೆ ಕಡ್ದು ಇಟ್ಟಲ್ಲೆಲ್ಲ ಇಷ್ಟು ಸಣ್ಣ ಗೆಲ್ಲು ಇಟ್ಟರು ಕೂಡ ಗಿಡ ಜೀವ ಹಿಡಿತದೆ, ಅದಕ್ಕೆ ಬೇರು ಬರ್ತದೆ.
ನಾಯಿ ಬೊಗಳ್ತಾ ಉಂಟು ಮನೆಯಲ್ಲಿ. ಈ ಮಾವಿನ ಮರ ಹೂ ಹೋಗಿದೆ, ಆದರೆ ಉಳಿಯುವುದಿಲ್ಲ ಆಯಿತಾ. ಮದ್ದು ಸ್ಪ್ರೇ ಎಲ್ಲ ಮಾಡಿದರೆ ಉಳಿತದ ಗೊತ್ತಿಲ್ಲ. ವರ್ಷದಲ್ಲಿ ಮೂರು ಸಲ ಹೂ ಹೋಗ್ತದೆ, ಆದರೆ ಆಗುದು ಒಮ್ಮೆನೆ ಅದರಲ್ಲಿ. ಹಾಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೇವೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇಲ್ಲಿಗೆ ತೋಟಕ್ಕೆ ಬರುವುದು ಹೌದು, ಮೇಲೆ ಹೋದಾಗ ಉಂಟಲ್ವ, ಈ ತಿಂಡಿಯು ತಿಂದು ತೋಟಕ್ಕೆ ಬಂದದ್ದೀಗ. ಇಲ್ಲಿಂದ ಮೇಲೆ ಹೋಗುವಾಗ ಸಾಕಾಗಿ ಹೋಗ್ತದೆ. ಮೇ ಕೆಳಗಿಂದ ಇಲ್ಲಿ ತನಕ ಹತ್ತಿಕೊಂಡು ಬರಬೇಕಲ್ಲ, ಕಷ್ಟ ಆಗ್ತದೆ.